ನೋಡಿ, ಎಲ್ಲರಿಗೂ ತಿರ್ಗಾ ನಮಸ್ಕಾರ ಹೇಳ್ತೀನಿ. ತುಂಬ thanks ಇಷ್ಟು ದೂರ ಬಂದು ಎಲ್ಲ 1 ಅವರ್ ಕೂತ್ಕೊಂಡು ಕೇಳಿದ್ರಿ.
ಹೇಳ ಹೇಳಿ.
ಸೊ ಇವಾಗ ನಾವು ಆನ್ ಫೀಲ್ಡ್ ಎಕ್ಸ್ಪೀರಿಯನ್ಸಿಗೆ ಬಂದಿದ್ದೀರಿ. ಇದು ಸತ್ಯಾಂಶ. ಮಾತಾಡೋದ್ರು ಗಂಟೆ ಗಂಟ್ಲೆ ಎಷ್ಟೊತ್ತಾದ್ರು ಮಾತಾಡ್ಬೋದು. ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ನೋಡಿ, ನಾವು ಇದು ಒಂದು ಸಾವಯವ ಕೃಷಿ ಸಂಘ ನಾನೇ ಮಾಡಿರೋದು. ಮೊದಲ ಭೂಮಿ ಅಂತ, ಫಸ್ಟ್ ಅರ್ತ್ ಅಂತ ಹೇಳ್ತೀರ.
ಹಾಂ
ಅಂದ್ರೆ ಏನು ಮೊದಲ ಭೂಮಿ? ಮೊದಲ ಭೂಮಿ ಅರ್ಥ ಏನು ಅಂದರೆ, ಫಸ್ಟು ಸಾವಿರಾರು ಲಕ್ಷಾನುಗಟ್ಟಲೆ ವರ್ಷದಿಂದ ನಮ್ಮ ಭೂಮಿ ಹೆಂಗಿತ್ತು?
ಹಾಂ ಹ್ಞೂ
ಚಿನ್ನ ಬಗದ್ರೆ ಚಿನ್ನ. ಇವತ್ತೂ ಭೂಮಿಲಿ ನಾವು ಚಿನ್ನ ಇರೋದು ನಮಗೆ ಗೊತ್ತಿಲ್ಲ. ಇವತ್ತೇನು ಮಾಡ್ತಾ ಇದ್ದೀರಿ?
ಗೊತ್ತಿಲ್ಲ. ಹಾಳು ಮಾಡ್ತೀವಿ.
ನಮ್ಮ ಹಿತ್ಲಲ್ಲಿರೋ ಚಿನ್ನನ ಬಿಟ್ಬಿಟ್ಟು ಎಲ್ಲೆಲ್ಲ ಹುಡ್ಕಕ್ಕೆ ಹೋಗ್ತಾ ಇದ್ದೀರಿ.
ಹಾಂ
ಆಮೇಲೆ ಎಲ್ಲರೂ ನಾನೇನು ಯೂತ್, ಇವತ್ತಿನ ಯೂತ್ ಏನು ಮಾಡ್ತಾ ಇದ್ದಾರೆ ಅಂದರೆ, ಫಸ್ಟ್ ಆಫ್ ಆಲು ನಮ್ಮ ಊರಲ್ಲಿದ್ದರೆ ನಮಗೆ ವ್ಯಾಲ್ಯೂ ಇಲ್ಲ, ನಮ್ಗೆ ಯಾರೂ ಮರ್ಯಾದೆ ಕೊಡಲ್ಲ.
ಹಾಂ ಹಾಂ
ನೋಡಿ, ಎಲ್ಲ ಚಿಕ್ಕವ್ರು ಯಾರೂ ಇಲ್ಲ, ತುಂಬ ಕಮ್ಮಿ ಜನ.
ಹ್ಞೂ ಹಾಂ
ಎಲ್ಲರ ಮಕ್ಕಳು ಬೆಂಗಳೂರಿಗೆ ಹೋಗ್ಬೇಕು, ಸಿಟಿಗೆ ಹೋಗ್ಬೇಕು, ಅಲ್ಲೇ ಮಾಡಬೇಕು. ನಾನು ಇಲ್ಲಿ ಬಂದಿರೋದು ಏನಕ್ಕೆ ಅಂದರೆ, ಒಂದು ಭೂಮಿ ತಾಯಿ ಉಳ್ಸೋಕ್ಕೆ. ಭೂಮಿ ತಾಯಿ ಉಳಿಬೇಕಂದ್ರೆ ನಮ್ಮ ರೈತರು ಉಳಿಬೇಕು.
ಹ್ಞೂ
ನಮ್ಮ ರೈತರು ಭೂಮಿ ಉಳಿತು ಅಂದರೆ ಜನ ಉಳಿತಾರೆ.
ದೇಶ.
ಮುಂದಿನ ಪೀಳಿಗೆಗೆ ಸಿಕ್ಕಾಪಟ್ಟೆ ಕ್ಯಾನ್ಸರ್ ಆಗ್ತಾ ಇದೆ.
ಹ್ಞೂ
ಕ್ಯಾನ್ಸರ್ ಯಾವ ಥರ ಆಗ್ತಾ ಇದೆ ಅಂದರೆ, ಡಾಕ್ಟ್ರು ಒಂದೇ ವಿಷಯ ಹೇಳಿದ್ರು, ಇವತ್ತಿನ ದಿನ ಎಲ್ಲರ ಮನೇಲೂ ಹೇಗೆ ಶುಗರು BP common ಆಗಿದೆ, ಆ ಥರ ಎಲ್ಲರ ಮನೇಲೂ ಒಬ್ಬರು ಇಬ್ಬರು ನಾಲ್ಕು ಜನ ಕ್ಯಾನ್ಸರ್ ಪೇಷಂಟ್ ಗ್ಯಾರಂಟಿ ಇನ್ನು 10 ವರ್ಷದಲ್ಲಿ ಅಂತ ಹೇಳಿದ್ರು.
ಓಹೋ.
ಸೊ ನಮ್ಮ ತಾಯಿಗೆ ಕ್ಯಾನ್ಸರ್ ಆದಾಗ ನನಗೆ ಅವ್ರನ್ನ ಉಳಿಸ್ಕೊಳೋದು ಬಿಟ್ಟರೆ ಬೇರೆ ಏನೂ ಗೊತ್ತಿರಲಿಲ್ಲ. ಬಿಸ್ನೆಸ್ಸು ಬೇರೆ, ನಾನು ಮುಂಚೆ HPL ಕೆಲಸ ಮಾಡ್ತಿದ್ದೆ, ಎಲ್ಲ ಬಿಟ್ಬಿಟ್ಟು ಬಿಸ್ನೆಸ್ ಎಲ್ಲ ಬಿಟ್ಬಿಟ್ಟು ನಮ್ಮ ತಾಯಿನ ಉಳಿಸ್ಕೊಳೋದು ಒಂದೇ ನನಗೆ ಗೊತ್ತಿದ್ದಿದ್ದು.
ಹಾಂ
ಏ ವಾಂಗೋ ಇರೋ.
ಸೊ ಈ ನಮ್ಮ ಕೃಷಿ ಏನು ಗೊತ್ತಿಲ್ಲದೆ ಇರೋದ್ರಿಂದ ಒಂದು ಬುಕ್ ಓದಿದೆ, ಸೈಂಟಿಸ್ಟು ಗರ್ಸನ್ ಥೆರಪಿ ಅಂತ.
ಹಾಂ
ಎಲ್ಲರೂ ನೋಡಿ, ಅಮೆಝಾನಲ್ಲೇ ಇದೆ, Gerson therapy for cancer. Cancer ಏನಕ್ಕೆ ಬರುತ್ತೆ ಏನು ಅದ್ರ ಬಗ್ಗೆ ಫುಲ್ಲು ಮಾಹಿತಿ ಇದೆ. ಆ ಬುಕ್ಕು ಬರೀ ಕ್ಯಾನ್ಸರ್ ಬಂದಿರೋರ್ಗಲ್ಲ, ಎಲ್ಲರೂ ಒಂದ್ಸತಿ ಓದ್ಬಿಟ್ರೆ ಜ್ವರನೂ ಬರೋಲ್ಲ.
ಹ್ಞೂ ಹ್ಞೂ
ಜ್ವರ ಬಂದರೆ ಯಾವ ಟ್ಯಾಬ್ಲೆಟು ತೊಗೊಳೋದು ಬೇಡ. ಆ ಬುಕ್ಕು ಓದಿ ಎಲ್ಲರೂ.
ಹ್ಞೂ
ಏನಕ್ಕಂದರೆ ಅದರಲ್ಲಿ ನಮ್ಮ ಬಾಡಿಗೆ ಬೇಕಾಗಿರೋಂಥ ಇಮ್ಯೂನ್ ಸಿಸ್ಟಮ್, ನಮ್ಮ ಬಾಡೀಲಿ ನಮ್ಮ ಇಮ್ಯೂನ್ ಸಿಸ್ಟಮ್ಮು ಹೆಲ್ತ್ ಚೆನ್ನಾಗಿದ್ದರೆ ರೋಗ ಬರೋಲ್ಲ ಅಲ್ಲ, ಎಲ್ಲ ರೋಗ ಬರುತ್ತೆ.
ದೇಹ.
ಬಟ್ ನಮ್ಮ ಕ್ಯಾನ್ಸರ್ ಸೆಲ್ಸ್ನ ಸಾಯಿಸೋ ಅಂಥ ಟಿ ಸೆಲ್ಸ್ ಇರುತ್ತೆ. ಆ ಟಿ ಸೆಲ್ಸು ನಮ್ಮ ಬಾಡೀಲಿ ಕ್ಯಾನ್ಸರ್ ಸೆಲ್ಸ್ನ ಸಾಯಿಸುತ್ತೆ. ಹಾಗಾಗಿ ಎಲ್ಲರೂ ಸ್ಟ್ರಾಂಗ್ ಆಗಿರ್ಬೋದು. ಮುಂಚಿನ ಕಾಲದಲ್ಲಿ ಎಲ್ಲ ಮುದ್ದೆ ತಿಂದು ಒಳ್ಳೊಳ್ಳೆ ಊಟ ಮಾಡಿದ್ದವ್ರಿಗೆ ರೋಗ ಕಮ್ಮಿ.
ಹಾಂ, ಮಜ್ಜಿಗೆ ಮೊಸರು ತಿಂದು
ಯಾಕಂದರೆ ಅಲ್ಲಿ ಸಾವಯವಲ್ಲೇ ಬೆಳೀತಾ ಇದ್ದಿದ್ದು. ಇದೇನು ಸಾವಯವ ಇವಾಗ ಟ್ರೆಂಡ್ ಆಗಿದೆ, ಮುಂಚೆ 50 ವರ್ಷದಿಂದ ಎಲ್ಲರೂ ಸಾವಯವನೇ ಮಾಡ್ತಾ ಇದ್ದಿದ್ದು. ಸೊ ಹಾಗಾಗಿ ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ನಮ್ಮ ಭೂಮಿ ಚೆನ್ನಾಗಿದ್ರೆ ಯಾವುದೇ ಬೆಳೆ ಮಾಡಿದ್ರು ಚೆನ್ನಾಗಿರುತ್ತೆ. ಸೊ ನಮ್ಮ ಭೂಮಿ ಚೆನ್ನಾಗಾಗಬೇಕಂದ್ರೆ ಏನು ಮಾಡಬೇಕು? ಹೊಸ್ದಾಗಿ ಬೆಳೆ ಹಾಕೋರು ಎಲ್ಲರಿಗೂ ಹೇಳ್ತೀನಿ ನೋಡಿ. ಫಸ್ಟು ಮಳೆಗಾಲದಲ್ಲಿ ಇವಾಗ ನಾವು ಕೃಷಿ ಇಷ್ಟು ದಿನ ಮಾಡ್ತಾ ಇದ್ದಿದ್ದು ಬೇಡ, ಎಲ್ಲ ಮರ್ತೋಗ್ಬಿಡೋಣ. ಇವಾಗ ನಾನು ಹೇಳೋದು ಕೃಷಿನ ಒಂದು ಪಕ್ಕಾ ಬಿಸ್ನೆಸ್ ಥರ ಮಾಡಬೇಕು. ಬಿಸ್ನೆಸ್ ಅಂದರೆ ಏನು? ನಿಮ್ಮೂರಲ್ಲಿ ನೀವೊಂದು ಅಂಗಡಿ ಇಡ್ತೀರ, ಇವಾಗ ಇಲ್ಲಿಂದ ಮೈಸೂರಿಗೆ ಹೋಗಿ ಒಂದು ಅಂಗಡಿ ಓಪನ್ ಮಾಡ್ತೀರಾ, ಲಕ್ಷಾನುಗಟ್ಟಲೆ ಬಂಡವಾಳ ಹಾಕಿ. ಏನು ಅಂಗಡಿ ಬಾಗಿಲು ತೆಗ್ದ್ಬಿಟ್ಟು ಬೇರೆ ಕಡೆ ಓಡಾಡೋಕೆ ಹೋಗ್ತೀರಾ? ನಾವು ಅಲ್ಲೇ ಕೂತಿದ್ರೆ ತಾನೇ ಬಿಸ್ನೆಸ್ ಆಗೋದು. ಇಲ್ಲಿ ನಾವೇನು ಮಾಡ್ತಾ ಇದ್ದೀರಿ, ನೀರು ಬಿಟ್ಬಿಟ್ಟು ಎಲ್ಲೋ ಹೊರ್ಟೋಗ್ಬಿಡ್ತೀರಿ.
ಸೊ ನಮ್ಮ ಬಿಸ್ನೆಸ್ಸು ಕ್ಲಿಕ್ ಆಗಬೇಕಂದ್ರೆ ನಾವು 100% ನಾವು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಬೇಕು.
ಪ್ರತಿ ಗಿಡಕ್ಕೂ ಆಯ್ತಾ ಇದೆ.
ಭೂಮಿಲಿ ನೆರಳಲ್ಲಿ ಕೂತ್ಕೊಂಡು ಒಳ್ಳೊಳ್ಳೆ ಬುಕ್ಸ್ ಓದಬೇಕು, ಓದೋ ಅಂಥ ಪದ್ಧತಿ ಸ್ಟಾರ್ಟ್ ಮಾಡಬೇಕು ಎಲ್ಲರೂ. ಒಳ್ಳೆ ಬುಕ್ಸ್ ಓದಿದ್ರೆ ನಿಮಗೆ ಒಳ್ಳೆ ಮಾಹಿತಿ ಸಿಗುತ್ತೆ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಥರ ಮಾಹಿತಿಗಳಿದೆ, ಆ ಯೂಟ್ಯೂಬ್ ನೋಡಿ. ಎಲ್ಲರೂ ದಯವಿಟ್ಟು ಎಲ್ಲರೂ ತೋಟಕ್ಕೆ ಬಂದು ಹೇಳ್ಕೊಡ್ಬೇಕು ಅನ್ನೋ ಪದ್ಧತಿನೇ ರಾಂಗು. ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡಿದ್ರೆ ಯಾರೂ ಬರಬೇಕಾಗಿಲ್ಲ. ನಾನು ಎಲ್ಲೂ ಹೋಗಲ್ಲ, ಸಾವಿರಾರು ಜನ ರೈತರು ಕರ್ನಾಟಕ ಫುಲ್ ಮಾಡ್ತಾ ಇದ್ದಾರೆ. ನಾನು ಯಾರ ತೋಟನೂ ವಿಸಿಟ್ ಮಾಡಿಲ್ಲ, ಇವ್ರದ್ದು ಇವತ್ತೇ ಫಸ್ಟ್ ಟೈಮ್ ಬರ್ತಾ ಇರೋದು. ಯಾಕೆ ಚೆನ್ನಾಗಿ ಬಂದಿಲ್ವಾ?
ಒಪ್ಕೊಳಲ್ಲ.
ನಮ್ಮ ರಾಂಗು ಏನು ಅಂದರೆ ಮೈಂಡಲ್ಲಿ ತೋಟಕ್ಕೆ ಬಂದು ನೋಡಿ, ತೋಟಕ್ಕೆ ಬಂದು ನೋಡ್ಬಿಟ್ಟು 1,000 ರೂಪಾಯಿ ಇಸ್ಕೊಂಡು 10,000 ರೂಪಾಯಿ ಬಿಲ್ ಮಾಡಿ ಹೋಗ್ತಾರೆ. ಆವಾಗ ನಿಮ್ಗೆ ಬಂದ್ರಪ್ಪ ಚೆನ್ನಾಗಿ ಔಷಧಿ ಕೊಟ್ಟವ್ರೆ.
ಸರ್ ಇದು ಇದಲ್ವಾ ಸರ್, ತರಗ್ ಮಾರಿ ಸಿಗಟೋಕ.
ಸಿಗಟೋಕ ಹೇಳ್ತೀನಿ, ಸಿಗಟೋಕ ಬಂದು ಹೋಗಿದೆ, ಅದ್ರ ಬಗ್ಗೆ ಹೇಳ್ತೀನಿ.
ಹಾಂ
ಸೊ ನಾವು ಇಲ್ಲಿ ಏನೇ ಕೊಡ್ತಾ ಇರೋದು ಏನು ಅಂದರೆ, ಎಲ್ಲಾನು ನಾವು ಕೊಡ್ತಾ ಇರೋದು ಗಿಡಕ್ಕಲ್ಲ. ನಾವು ಯಾವುದು ಗಿಡಕ್ಕೆ ಔಷಧಿ ಕೊಡ್ತಾ ಇಲ್ಲ. ಇನ್ನೊಂದ್ಸತಿ ಹೇಳ್ತೀನಿ ಕೇಳಿಸ್ಕೊಳ್ಳಿ, ನಾವು ಗಿಡಕ್ಕೆ ಯಾವ ಔಷಧಿನೂ ಕೊಡ್ತಾ ಇಲ್ಲ. ನಾವಿದನ್ನು ಬಾಳೆಗೋಸ್ಕರ ಮಾಡಿಲ್ಲ, ಅಡಿಕೆಗೋಸ್ಕರ ಮಾಡಿಲ್ಲ, ನಾವು ಇದು ಮಾಡಿರೋದು ಭೂಮಿಗೋಸ್ಕರ. ಭೂಮಿ ಚೆನ್ನಾಗಾದ್ಮೇಲೆ ಭೂಮಿಲಿ ಕರೆಕ್ಟಾಗಿ ಗಿಡಕ್ಕೆ ಬೇಕಾಗಿರೋ ಅಂಥ ಎಲ್ಲ ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡೋ ಅಂಥ ಜೀವಾಣುಗಳು ಭೂಮಿಲಿದ್ದರೆ ನಿಮಗೆ ಯಾವ ಗಿಡ ಹಾಕಿದ್ರೂ ಚೆನ್ನಾಗಿ ಬರುತ್ತೆ. ಅದು ಫಸ್ಟು ಅರ್ಥ ಮಾಡ್ಕೊಬೇಕು.
ಈಗ ನಾನು 2-3 ಎಕರೆ ನೇಂದ್ರ ಹಾಕ್ತೀನಿ.
ಒಬ್ರೊಬ್ರದ್ದೇ ಆಮೇಲೆ ಬರ್ತೀನಿ. ನೀವೇನಾದ್ರು ಹಾಕಿರಿ, ಫಸ್ಟ್ ಏನು ಮಾಡಬೇಕಂದ್ರೆ ಇವಾಗ ಆಲ್ರೆಡಿ ಇರೋದಕ್ಕೆ ನೀವು ಅದೇ ನಾನು ಹೇಳಿದ್ನಲ್ಲ, ಭೂಮಿ ಚೆನ್ನಾಗಿದ್ರೆ ಮಾತ್ರ, ನಂದೇ ಅಲ್ಲ ಯಾವುದೇ ಸಾವಯವ ನ್ಯಾಚುರಲ್ ಪದ್ಧತಿ ಮಾಡಿದ್ರು ಭೂಮಿ ಚೆನ್ನಾಗಿದ್ರೆ ಮಾತ್ರ ನಮಗೆ ಮಾಡೋಕ್ಕಾಗೋದು.
ಈ ಭೂಮಿ ಹೆಂಗ್ ಚೆನ್ನಾಗಿ ಮಾಡ್ಕೋಬೇಕು?
ಸೊ ಆಲ್ರೆಡಿ ಹಾಕಿರೋರಿಗೆ ಏನೂ ಮಾಡೋಕ್ಕಾಗಲ್ಲ. ಹೊಸ್ದಾಗೆ ಇವಾಗ ನೋಡಿ, ನೆಕ್ಸ್ಟು ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಇವಾಗ ಮಾರ್ಚು, ಜೂನ್ ಜುಲೈಯಲ್ಲಿ ಇವಾಗ ನೀರ್ ಕಡೆ ಬೇಗ ಬರುತ್ತಾ ಮಳೆ?
ಇಲ್ಲ, ಸ್ವಲ್ಪ ಲೇಟಾಗಿ ಬರ್ತದೆ ಸ್ವಲ್ಪ ಲೇಟ್.
ಹಾಂ, ಸೊ ಇವಾಗ ಮಳೆ ಯಾವಾಗ ಬರುತ್ತೆ?
ಏಪ್ರಿಲ್ ಆಯ್ತು.
ಹಾಂ, ಜೂನ್ಗೆ ಬರ್ತದೆ ನೋಡಿ.
ಹಾಂ, ಸೊ ಇವಾಗ ಹಸಿರೆಲೆ ಗೊಬ್ಬರ ಮಾಡ್ಕೊಂಡು ಸ್ಟಾರ್ಟ್ ಮಾಡಿ, ಫುಲ್ ಮಾಹಿತಿ ಅಲ್ಲಿ ಕೊಡ್ತೀನಿ. ಇವಾಗ ಇಲ್ಲಿ ಯಾರು ಬಾಳೆ ಬೆಳಿತಿರೋರ ಅನುಭವಕ್ಕೆ ಗಿಡದ ಬಗ್ಗೆ ಮಾತಾಡೋಣ. ಇಲ್ಲಿ ಏಲಕ್ಕಿ ಇದೆ, ಈ ಕಡೆ ನೇಂದ್ರ ಇದೆ.
ಹ್ಞೂ ಹ್ಞೂ ಈ ಆ ಕಡೆ ನೇಂದ್ರ ನೇಂದ್ರ.
ಏಲಕ್ಕಿ ನೇಂದ್ರ ಅಲ್ವಾ?
ಹ್ಞೂ ಹ್ಞೂ
ಏಲಕ್ಕಿ ನೇಂದ್ರ. ಇಲ್ಲಿ ಬನ್ನಿ, ಬುಡ ತೋರಿಸಿ ಅರ್ಕೇಶ್ ಅವರೇ,
ಇದು ನೇಂದ್ರ, ಇದು
ಬುಡ ಇಟ್ಕೊಳ್ಳಿ, ಬಾಟಮ್ಮು ನೋಡೋಣ ಹೇಗಿದೆ ಹೇಗಿದೆ ಅನಿಸ್ತಾ ಇದೆ ಎಲ್ಲರಿಗೂ.
ಸೈಜ್
ಈ ಥರ 5 ತಿಂಗಳಿಗೆ ನಿಮ್ಮ ಕೆಮಿಕಲಲ್ಲಿ ಬರುತ್ತಾ? ಕೆಮಿಕಲ್ ಮಾಡಿರೋರು ಹೆಂಗ್ ಬಂತು? ಹಾಂ, ನೀವು
ಕೆಮಿಕಲ್ ಬಂದ
ವೆರಿ ಗುಡ್. ಸೊ ಏನಾಗ್ತಿದೆ, 100 ಜನದಲ್ಲಿ ಒಬ್ರದ್ದು ಬಂತು. ಇಲ್ಲಿ ಎಷ್ಟು ಜನ ಇದ್ದೀರಾ? 50 ಜನದಲ್ಲಿ ಒಬ್ರು ಬಂದಿದೆ. ಇನ್ನೊಬ್ರು ಯಾರು ಬಂದಿದ್ಯಾ? ಹಾಂ, 2 ಹಾಕಿದ್ದೀರಾ.
ನಮ್ದು ಬಂದು ಎರಡು ಹಾಕಿ ನಾವು ಕೆಮಿಕಲ್ ಹಾಕಿ ಇದನ್ನು ಹಾಕಿ
ನಾನು ಹೇಳೋದು ಬರೀ 15,000 ಅಲ್ಲಿ 1 ಎಕರೆ ಬೆಳೆಯೋಕ್ಕಾಗುತ್ತಾ?
15,000 ಬೆಳೆಯೋಕ್ಕಲ್ಲ, ಆಗಲ್ಲ ಆಗಲ್ಲ, ಅದ್ರಲ್ಲಿ ಆಗಲ್ಲ.
ಈ ಥರ ರಿಸಲ್ಟ್ ಕೊಡೋಕ್ಕಾಗುತ್ತಾ? ಅಂದರೂ ನಿಮ್ಮದು ಕೊನೆ ತನಕ ಗ್ಯಾರಂಟಿ ಇಲ್ಲ. ನಾನು ಹೇಳ್ತೀನಿ ಕೇಳಿ, ಪನಾಮ ಬಂದರೆ ವಾಶ್ ಔಟ್, ಸಿಗಟೋಕ ಬಂದರೆ ವಾಶ್ ಔಟ್.
ಹಾಂ ಹಾಂ ಬಂದ ಸೆಲ್ಟು ಸರ್ ಎಲ್ಲ ನೋಡಿ ಬೇಗ ಎಲ್ಲ ಬಿರ್ಕ್ಬಿಟ್ಟವ
ಸರ್ ನಿಮ್ಮದಕ್ಕೆ ಸಿಕೋಟ ಬನಾನ ಬರಲ್ವಾ?
ಪನಾಮನು ಬಂದರೂ ಹೋಗುತ್ತೆ, ಸಿಗೋಟಕ್ಕ ನೋಡಿ ಇದೆಲ್ಲ ಹೋಗಿದೆ, ಬಂದಿರೋದು
ಸಾ. ಇದು ನೋಡಿ ಬೆಲ್ಟ್ ಇದು ಎಲ್ಲ ಬಿರ್ಕ್ಬಿಡೋದು.
ಎಲ್ಲ ಬಿರ್ಕ್ ಓಪನ್ ಆಗಿದೆ ಅದು.
ಹಾಂ, ಅದಕ್ಕೆ ಹೆಂಗೆ
ಅದೇ ಪನಾಮ ಜಾಸ್ತಿ ಹೋದ್ರೆ ಪನಾಮ.
ಸೊ ಈ ಕಡೆ ಏಲಕ್ಕಿ ನೋಡಿ,
ಏಲಕ್ಕಿ
ನಿಮಗೇನನ್ಸುತ್ತೆ? ಎಲ್ಲಾರು ಚೆನ್ನಾಗಿದ್ಯಾ?
ಚೆನ್ನಾಗದ ಒಟ್ಲಿ.
ಹಾ.
ಗೊಬ್ಬರ ಹಾಕಿಲ್ಲ ನಮಗೆ ಗೊತ್ತಿವ್ರು. ಈ ಇವರು ಗೊಬ್ಬರ ಹಾಕಿಲ್ಲ, ಬಟ್ ನಿಮ್ಮ ಇದರಲ್ಲೇ ಮಾಡಿರೋದು. ನಮ್ಮದು ನಮ್ಮ ಎರಡು ಹಾಕಿ ಒಟ್ಟು ನಾವು.
ಸೊ ಇವಾಗ ನಿಮ್ಗೆ ಕಣ್ಣಾರೆ ಹೆಂಗೆ ಚೆನ್ನಾಗಿ ಕಾಣ್ತಾ ಇದೆ. ಸೊ ನಿಮ್ಮೂರವರೇ ನಿಮಗೆ ಗೊತ್ತು, 1 ರೂಪಾಯಿ ಯಾವುದು ಕೆಮಿಕಲ್ ಹಾಕಿಲ್ಲ ಅಲ್ವಾ ಸರ್?
ನಮಗೆ ತೋಟ ನಮಗೆ ಗೊತ್ಕೊಬಿಡಿ ಎಲ್ಲ ನಮ್ಮ ಹಾಕಿಲ್ಲ, ಏನೂ ಹಾಕಿಲ್ಲ
ಏನಾದ್ರು ಕೆಮಿಕಲ್ ಹಾಕಿದ್ದೀರಾ? ನಮ್ದು ಬಿಟ್ಟು 1 ರೂಪಾಯಿ ಏನೂ ಹಾಕಿಲ್ಲ.
ಹಾಕಿಲ್ಲ.
ಸೊ ಎಲ್ಲರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ? ಚೆನ್ನಾಗಿದೆ ಅನ್ಸುತ್ತಾ?
ಅದ ಅದ ಅದ
ಸೊ ಈ ಥರ ಬೆಳಿಬೇಕಂದ್ರೆ ಏನೇನು ಮಾಡಬೇಕು ಅಂತ ಅಲ್ಲಿ ನೆರಳಲ್ಲಿ ಕುತ್ಕೊಂಡು ಮಾತಾಡೋಣ ಬನ್ನಿ.
ಬನ್ನಿ ಬನ್ನಿ.
ಸೊ ಬುಡ ನೋಡ್ಬೋದು, ಎಲೆಗಳು ನೋಡಿ, ಕ್ವಾಲಿಟಿ.
ಅರಕೆ ಈಗ ನಾವು 1 ಎಕರೆ ಪಚ್ಚಬಾಳ ಹಾಕಿವಿ, ಅದಕ್ಕಾಯ್ತಲ್ವಾ?
ಹಾಂ, ಈಗ ಸ್ವಲ್ಪ ರೋಗ ಇದು ಸ್ಪ್ರೇ ಮಾಡಿ ಇವಾಗ ವಾಸಿ ಆಗಿದೆ,
ಈಗ ತರಿಸ್ಬೋದಲ್ವ ಅಲ್ಲ?
ಮುಂದಕ್ಕೆ ಹೋಗಿಲ್ಲ ನೋಡಿ, ಗೊತ್ತಲ್ಲ ನಿಮ್ಗೆ, ಇದು ಎಲ್ಲ ಹಂದಿ ಮುಂದಕ್ಕೆ ಹೋಗುತ್ತೆ. ಇಲ್ಲೇ ಏನಾದ್ರು ಪ್ರಶ್ನೆ? ಒಂದು ನಿಮಿಷ
ಹಾಗಾದ್ರೆ ಸಿಕೋಟ ಇದು ಎಲ್ಲ ಹೋಯ್ತಲ್ವ ಸರ್?
ಎಲ್ಲ ಸರ್, ಇಲ್ಲೇ ಒಂದು ನಿಮಿಷ ಗಿಡಗಳು ನೋಡಿ ಏನಾದ್ರು ಪ್ರಶ್ನೆ ಕೇಳೋದಿದ್ಯಾ?
ಸರ್, ಈಗ ಹೊಸ್ದಾಗಿ ನಾಟಿ ಸರ್ ಹೊಸ್ದಾಗಿ ನಾಟಿ ಮಾಡಿಸ್ತಾವನಿ ಈ ತಿಂಗಳಲ್ಲಿ.
ಒಳ್ಳೆ ಯಾಲಕ್ಕಿ ಬಿರ್ಕು ಬಿರ್ಕ್ನದಕ್ಕೆ ಹೇಳ್ಬೇಕು ಒಂಚೂರು ಅಷ್ಟೇ.
100% ಗ್ಯಾರಂಟಿ ಕೊಡ್ತೀನಿ.
ಈಗ ಹೊಸ್ದಾಗಿ ನಾಟಿ ಮಾಡಿಸ್ತಾವನಿ ಇನ್ನೊಂದು ಈ ವಾರದಲ್ಲಿ
ಹ್ಞೂ
ಏನ
ನೇಂದ್ರ.
ಹ್ಞೂ ಸರಿ,
ಎಲ್ಲದಕ್ಕೂ ಆಗುತ್ತೆ ಅವ್ರೆ, ಹೊಸ್ತ
ಅದಕ್ಕೆ ಮಾಹಿತಿ ಏನಾಗ.
ಅದೆಲ್ಲ ಅಲ್ಲಿ ತಿಳಿಸ್ತೀನಿ ಬನ್ನಿ,
ಕೆಮಿಕಲ್ ಹಾಕಿರೋದಕ್ಕೂ ಆಗುತ್ತೆ.
ಸರಿ ತನಕ ನಾವು ಸ್ಟಾಪ್ ಮಾಡ್ಬಿಟ್ಟು ಇದು ಹಾಕ್ಬೇದ, ನಿಮಗೆ ಕೊಡ್ಬೇದ?
ಖಂಡಿತ ಮಾಡ್ಬೋದು.
ಏನೋ ಹಾಕ್ಬೋದು, ಮಾಡ್ಬೋದು.
ಬನ್ನಿ.
ಆದ್ರೆ ನೀವು ಎಷ್ಟು ದಿನ ಏನಾದ್ರು ಈ ಕೆಮಿಕಲ್, ನೀವು ಕೆಮಿಕಲ್ ಹಾಕಿರ್ತೀರಿ, 15 ದಿವಸ 20 ದಿವಸ ಕಳ್ಕೊಂಡು ಕೊಡ್ಬೋದು.
25 ದಿನ ಆಗೋದು, 30 ದಿನ ಈಗೇನು ಕೊಟ್ಟಿಲ್ಲ.
ಹಾ, ಕೊಡ್ಬೋದು ಕೊಡ್ಬೋದು
ನಾವು ಹಾಕಿ 2-3 ತಿಂಗಳು ಆಗದ ಸರ್ ಕೆಮಿಕಲ್ ಹಾಕಿ.
ಈಗ ನಾನು ಈ ಗಿಡ ನೋಡ್ಬಿಟ್ಟು
ಡೈರೆಕ್ಟ್ ಆಗಿ ಇಂಜೆಕ್ಷನ್ ಮಾಡಿದಾಗ ಬೇರ್ಗೆ, ಸರಿನಾ? ನರಕ್ಕೆ ಡಾಕ್ಟರ್ ಇಂಜೆಕ್ಷನ್ ಕೊಡ್ತಲ್ಲ ಹಂಗೆ. 3 ತಿಂಗಳಿಗೆ ಬೆಡ್ ಕಟ್ತೀರಾ, 5 1 ತಿಂಗಳು ನೆನೀತದೆ, 5ನೇ ತಿಂಗಳಿಗೆ ಮಧ್ಯೆ ಸೆಂಟ್ರಲ್ ಬೆಡ್ ನೋಡ್ಬೇಕು. ಲ್ಯಾಟ್ರಲ್ ಏನೇ ಕೊಟ್ರೆ
ಏ ಹೌದು, ಹೆಂಗ್ ಮಾಡ್ಬೇಕು ಅಂತ ಹೇಳ್ತಾರೆ ಬನ್ನಿ. ಎಂಥದಾರ ಇರ್ಲಿ ಮಣ್ಣು ಅದು.
ಡಾಕ್ಟ್ರ್ ಮಧ್ಯೆ
ಏ ಎಂಥ ಮಣ್ಣಾರ ಆಗ್ಲಿ ಹೆಂಗ್ ಮಾಡ್ಬೇಕು ಅಂತ ಹೇಳ್ತೀವಿ ಬನ್ನಿ.
ರೈತ ಬಾಂಧವರೇ, ಅನ್ನಪ್ರಸಾದದ ವ್ಯವಸ್ಥೆ ಇರುತ್ತೆ, ದಯವಿಟ್ಟು ಪ್ರತಿಯೊಬ್ಬರು ಊಟ ಮಾಡ್ಕೊಂಡೇ ಹೋಗ್ಬೇಕು.
ಈಗ ಒಂದ್ ಡೋಸ್ ಗೊಬ್ಬರ ಕೊಟ್ಟಿವಿ, ಈಗ ನಿಮ್ಮನ್ನೇ ಕಂಟಿನ್ಯೂ ಮಾಡೋ ಕೊಡಿ. ಈಗ ಇವತ್ತಿಂದ
15 ಸಾವಿರ ಕೊಡ್ಬೋದು ಇವ್ರದ್ದು.
ಇದು ಕಠಿಣ ಬಿಡು,
ಈಗ ಹಾಕಿರೋದು 20,000.
ರೈತ ಬಾಂಧವರಲ್ಲಿ
ಅಲ್ಲ, ಇನ್ನೂ ಹಾಕಿಲ್ಲ, ಹಾಕಿ 2 ತಿಂಗಳ.
ಇನ್ನೊಮ್ಮೆ ಸವಿನವೇ.
ಈಗ ಹಾಕ್ಬೋದು.